ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಹೊಸ ದೇವಸ್ಥಾನನ ಪರಿಚಯ ಮಾಡೋದಕ್ಕೆ ಹೊರಟಿದ್ದೀನಿ. ಇದು ಬಂದು ನಮ್ಮ ಬೆಂಗಳೂರಿನಲ್ಲಿದೆ. ನಮ್ಮ ಬೆಂಗಳೂರಿನಲ್ಲಿ ಎಷ್ಟೆಷ್ಟು ದೊಡ್ಡ ದೊಡ್ಡ ದೇವಸ್ಥಾನ ಇದೆ ಗೊತ್ತಾ? ಆದರೆ ಇದು ಬೆಂಗಳೂರಲ್ಲಿ ಇದೆಯಾ ಅಂತ ಅಂತ ಬಾಯಿ ಮೇಲೆ ಕೈ ಇಟ್ಕೋಬೇಕು. ಆ ಥರದ್ದೇ ಒಂದು ದೊಡ್ಡ ದೇವಸ್ಥಾನವನ್ನು ತೋರಿಸ್ತೀನಿ. ನೀವೆಲ್ಲ ನೋಡಿದರೆ ಒಳ್ಳೆಯದು, ನೋಡಿಲ್ಲ ಅಂತ ಅಂದರೆ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ. ಇದ್ರ ಹೆಸರು ಬಂದು ಇಸ್ಕಾನ್ ಶ್ರೀ ರಾಜ ರಾಜಾಧಿರಾಜ ಗೋವಿಂದ ಟೆಂಪಲ್, ನಮ್ಮ ಬೆಂಗಳೂರಿನ ವೈಕುಂಠಗಿರಿ. ನಿಮ್ಗೆ ಗೊತ್ತಾಯಿತು ಅಂತ ಅನಿಸತ್ತೆ. ಸೊ ಈ ದೇವಸ್ಥಾನ ಬಂದು ವಲ್ಲಭನಗರ ಅಂದರೆ ಕನಕಪುರದ ರಸ್ತೆಯಲ್ಲಿ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವು ಮೊದಲ ಬಾರಿಗೆ ಹೋಗಿದ್ದು. ಮಾಮೂಲಿ ನಿಮಗೆ ಇಸ್ಕಾನ್ ಗೊತ್ತೇ ಇದೆ, ಇದು ಇನ್ನೊಂದು ವೈಕುಂಠಗಿರಿ ಅಂತ. ಇದು ಓಪನಿಂಗ್ ಟೈಮ್ ಬಂದು ಬೆಳಿಗ್ಗೆ ಏಳು ಕಾಲಿಂದ ರಾತ್ರಿ ಎಂಟೂವರೆ ತನಕನೂ ತೆಗ್ದಿರತ್ತೆ. ಅಂದರೆ ಏಳು ಕಾಲಿಂದ ಮಧ್ಯಾಹ್ನ ಒಂದು ಗಂಟೆ, ತಿರ್ಗಾ ಸಂಜೆ ನಾಲ್ಕೂವರೆಯಿಂದ ಎಂಟೂವರೆ. ಈ ಒಂದು ದೇವಸ್ಥಾನ ಏನೇನು ಪ್ರೋಗ್ರಾಮ್ಸ್ಗಳು ಶುರುವಾಗತ್ತೆ ಅಂದರೆ ನಾಲ್ಕು ಕಾಲಿಂದನೇ, ಅಂದರೆ ಬೆಳಗಿನ ಜಾವ ನಾಲ್ಕು ಕಾಲಿಂದ ರಾತ್ರಿ ಎಂಟೂವರೆ ತನಕನೂ ಪ್ರೋಗ್ರಾಮ್ ನಡೀತಾನೆ ಇರುತ್ತೆ. ಭಜನೆ, ಕೆಲವೊಂದು ರಾಧಾಕೃಷ್ಣರಿಗೆ ಏನೇನು ಸಲ್ಲಬೇಕು ಪೂಜೆಗಳು ಅದೆಲ್ಲ ನಡೀತಾ ಇರುತ್ತೆ. ಬಟ್ ಮಧ್ಯ ಮಧ್ಯ ಗ್ಯಾಪ್ ಇರುತ್ತೆ. ನೋಡಿ, ನಾನು ಇಲ್ಲಿ ದೇವ್ರುಗಳ್ದು ವಿಡಿಯೋ ಮಾಡೋದಕ್ಕೆ ಒಳಗಡೆ ಅಲೋ ಇರಲಿಲ್ಲ. ಸೊ ಆದ್ದರಿಂದ ದೇವ್ರ ಪಿಕ್ಗಳನ್ನ ನಾನು ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ನೀವು ಒಂದ್ಸರಿ ಹೋಗಿದ್ದು ಬನ್ನಿ. ಇಡೀ ಬೆಂಗಳೂರನ್ನೇ ನೀವು ಅಲ್ಲಿ ನಿಂತ್ಕೊಂಡ್ರೆ ಎಷ್ಟು ಮನೆ ಇದೆ ಅಂತ ಕಣ್ಣು ಸುತ್ತ ಎಷ್ಟು ಆಡಿಸ್ತೀವಿ ಅಷ್ಟು ಮನೆಗಳೇ ಕಾಣಿಸುತ್ತೆ. ಇಡೀ ಬೆಂಗಳೂರನ್ನೇ ನೀವು ಅಲ್ಲಿ ನಿಂತ್ಕೊಂಡು ನೋಡಬಹುದು. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಈ ಕಟ್ಟಡ ಬಂದು ಈ ರೀತಿ ಒಂದು ಸ್ಟ್ರಕ್ಚರಲ್ಲಿ ನಿರ್ಮಾಣ ಆಗಬೇಕು ಅಂತ ಆಗ್ತಾ ಇದೆ. ಇಲ್ಲಿ ನೀವು ಬೋರ್ಡ್ನ ನೋಡಬಹುದು. ಆಲ್ಮೋಸ್ಟು ಮುಕ್ಕಾಲು ಭಾಗ ಆಗಿದೆ, ಇನ್ನು ಕಾಲು ಭಾಗ ಪೆಂಡಿಂಗ್ ಇದೆ. ತುಂಬ ಎಲ್ಲದಕ್ಕೂ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬನ್ನಿ ಹಾಗಿದ್ರೆ ಯಾವ ರೀತಿ ಹೇಗೆ ಅಂತ ತೋರಿಸ್ತೀವಿ. ಸೊ ಮೊದಲು ಎಂಟ್ರಿ ಆದ್ವಿ. ಸೊ ವೆಹಿಕಲ್ಸ್ ಎಲ್ಲ ಪಾರ್ಕಿಂಗ್ಗೆ ವ್ಯವಸ್ಥೆ ಚೆನ್ನಾಗಿದೆ. ಸೊ ನಾವು ಈ ಮೆಟ್ಲೆಲ್ಲ ಹತ್ತೋದಿಕ್ಕೆ ಆಗೋದಿಲ್ಲ ಅಂತ ಅಂದರೆ ದೇವಸ್ಥಾನಕ್ಕೆ ನಾವು ಪಕ್ಕದ ರೋಡು ಸ್ಟ್ರಕ್ಚರ್ ತೋರಿಸಿದ್ವಲ್ಲ, ಆ ರೋಡಿಂದ ಹೋದರೆ ಅಲ್ಲೇ ಡೈರೆಕ್ಟು ವೆಹಿಕಲ್ಸ್ ಎಲ್ಲ ನಿಲ್ಲಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೋದು. ನಾವು ದೇವಸ್ಥಾನ ಎಲ್ಲ ನೋಡೋಣ ಅಂತ ಅಂದ್ಕೊಂಡು ಫುಲ್ಲು ಸುತ್ತ ಹಾಕ್ಕೊಂಡು ನೋಡ್ಕೊಂಡು ಹೋದ್ವಿ. ಸೊ ಫುಲ್ ಫೆಸಿಲಿಟಿ ನನಗಂತೂ ಇಷ್ಟ ಆಯಿತು. ಸೊ ಈ ಕಡೆ ರೈಟ್ ಸೈಡ್ ನೋಡಿದ್ರೆ ವಾಶ್ರೂಮು ಎಲ್ಲ ನೋಡಬಹುದು. ಲೆಫ್ಟ್ ಸೈಡು ಬನ್ನಿ ಹೋಗೋಣ. ಇಲ್ಲಿ ಏನೇನಿದೆ ಅಂತ ಅಂದರೆ ನೋಡ್ಬೋದು ನೀವು, ಯಾವ್ಯಾವ ಥರ ಡ್ರೆಸ್ ಹಾಕೊಂಡು ಬರಬೇಕು, ಯಾವ ಥರ ಹಾಕೋಂಗಿಲ್ಲ ಎಲ್ಲ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಈ ಒಂದು ಮೇಲಿನ ಮಹಡಿಯಲ್ಲಿ ಈ ದೇವಸ್ಥಾನ ಇರೋ ಅಂಥದ್ದು. ಸೊ ಈ ರೀತಿ ಇದೆ. ದೇವರೆಲ್ಲ ಹೇಗಿದೆ ಏನು ಅಂದ್ಕೊಂಡೆ ನಾವು ಹೋದ್ವಿ, ಯಾಕಂದರೆ ಮೊದಲನೇ ಬಾರಿ ಅಲ್ವಾ ನಾವು ಹೋಗಿದ್ದು. ಹಾಗೆ ಹೋಗ್ತಾ ಇದ್ದಂಗೆ ಇಲ್ಲಿ ನಮಗೆ ಒಂದು ಸ್ಕ್ಯಾನರ್ ಆಗತ್ತೆ. ಅದಾದಮೇಲೆ ನಾವು ಏನು ತಗೊಂಡು ಹೋಗಿರ್ತೀವಿ ಅದು ಸ್ಕ್ಯಾನು. ನಮ್ಮನ್ನ ಸ್ಕ್ಯಾನ್ ಆದ ನಂತರ ನಾವು ಸ್ಲಿಪ್ಪರ್ನ ಬಿಡೋದಕ್ಕೆ ಒಳಗಡೆನೆ ವ್ಯವಸ್ಥೆ ಇದೆ. ಅದು ಒಂದು ಒಬ್ಬರಿಗೆ ಚಾರ್ಜ್ ಬಂದು ನಾಲ್ಕು ಎರಡು ರೂಪಾಯಿ ಬೀಳತ್ತೆ, ಇಬ್ಬರಿಂದ ನಾಲ್ಕು ರೂಪಾಯಿ ಆಯಿತು. ನಾವೇ ಬ್ಯಾಗ್ನ ತಗೊಂಡು ಸ್ಲಿಪ್ಪರ್ನ ಹಾಕಿ ಟೋಕನ್ ಕೊಡ್ತಾರೆ, ತಗೊಂಡು ಹೋಗೋ ಅಂಥದ್ದು. ಮಾಮೂಲಿ ಇಸ್ಕಾನಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಇದೆ. ಸೊ ಮೇಲ್ಗಡೆ ಹೋದ್ವಿ, ಎಲ್ಲ ನೋಡ್ಕೊಂಡು ಹೋಗೋಣ ಒಂದು ಬಿಡ್ದಂಗೆ ಅಂತ ಹೋದ್ವಿ. ಬನ್ನಿ ಆಗಿದ್ರೆ ಇಲ್ಲಿ ಯಾವ ಯಾವ ದೇವರಿದೆ ಅಂತ ನೋಡೋಣ. ಮೊದಲನೇದಾಗಿ ರಾಧಾಕೃಷ್ಣ. ಇಸ್ಕಾನ್ ಅಂತ ಅಂದಮೇಲೆ ರಾಧಾಕೃಷ್ಣ ಇಲ್ಲದೆ ಇರೋಕ್ಕಾಗತ್ತಾ? ನಂತರದಲ್ಲಿ ರಾಜಾದಿರಾಜ ವೈ ವೆಂಕಟರಮಣ ಸ್ವಾಮಿ. ಮೇಯ್ನು ಅಟ್ರಾಕ್ಷನ್ ಆಗದೆ ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಯಾಕಂದರೆ ತಿರುಪತಿಯಲ್ಲಿ ಯಾವ ರೀತಿ ಇದೆ ಇಲ್ಲೂ ಅದೇ ರೀತಿ ಚೆನ್ನಾಗಿದೆ. ಎಷ್ಟು ಹೊತ್ತಾದರೂ ದೇವ್ರ ಮುಂದೆ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ಬೋದು. ನೋಡ್ತಾ ಇದ್ದರೆ ಸಾಕಾಗೋದೇ ಇಲ್ಲ, ತುಂಬ ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಹೋಗಿದ್ದು ಬನ್ನಿ, ತಿರುಪತಿಗೆ ಹೋದಷ್ಟೇ ಖುಷಿ ಆಗತ್ತೆ. ಯಾಕಂದರೆ ತಿರುಪತಿಲಿ ದೇವ್ರು ನೋಡೋದಕ್ಕೆ ಬಿಡೋದಿಲ್ಲ, ಬೇಗ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಎಷ್ಟೊತ್ತಾದರೂ ನಿಂತ್ಕೊಂಡು ನೋಡಬಹುದು, ತುಂಬ ಚೆನ್ನಾಗಿದೆ. ನಂತರದಲ್ಲಿ ಚತುರ್ಭುಜ ನರಸಿಂಹಸ್ವಾಮಿ, ಹಾಗೆ ಸುದರ್ಶನ ಚಕ್ರ ಮುಂದೆ ಇದೆ, ಹಿಂದೆ ನರಸಿಂಹಸ್ವಾಮಿ ಇದೆ. ಇದು ಒಂದು ವಿಶೇಷವಾದ ಒಂದು ದೇವಸ್ಥಾನ ಅಂತ ಹೇಳ್ಬಹುದು. ಹಾಗೆ ಹನುಮಂತ ದೇವರು, ರಾಜಲಕ್ಷ್ಮಿ, ಇದಿಷ್ಟು ಇದೆ. ನಾನು ದೇವ್ಸ್ ದೇವ್ರುಗಳನ್ನ ವಿಡಿಯೋ ಮಾಡೋದಕ್ಕೆ ಅಲ್ಲಿ ಹಲೋ ಇರಲಿಲ್ಲ, ಆದ್ದರಿಂದ ದೇವ್ರ ಪಿಕ್ಗಳನ್ನ ನಾನು ಹಾಕಿದ್ದೀನಿ, ನೀವೊಂದ್ಸರಿ ವಿಸಿಟ್ ಮಾಡಿ. ನಂತರದಲ್ಲಿ ವಯಸ್ಸಾಗಿರೋ ಅಂಥವ್ರಿಗೆ ಅಥವಾ ಮೇಲೆ ಹೋಗೋದಕ್ಕೆ ಆಗೋದಿಲ್ಲ ಅಂತ ಅವ್ರಿಗೆ ವೀಲ್ ಚೇರ್ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಫೆಸಿಲಿಟಿಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲ ಅಲ್ಲೇ ಬೋರ್ಡ್ ಹಾಕಿದ್ದಾರೆ, ಯಾವ ಕಡೆ ಎಂಟ್ರಿ ಆಗಬೇಕು, ಯಾವ ಕಡೆ ಎಕ್ಸಿಟ್ ಆಗಬೇಕು, ಯಾವ ಕಡೆ ಯಾವ ದೇವರಿದೆ, ಹಾಗೆ ಎಲ್ಲೆಲ್ಲಿ ಏನೇನಿದೆ ಅಂತ ತುಂಬ ಚೆನ್ನಾಗಿ ಮ್ಯಾಪ್ ಮುಖಾಂತರ ಹಾಗೆ ಅಲ್ಲಲ್ಲೇ ಬೋರ್ಡ್ಗಳನ್ನ ಹಾಕಿದ್ದಾರೆ. ಇಲ್ಲಿ ಗರುಡ ಸ್ತಂಭ ಬಂದು ನಲವತ್ತೈದು ಅಡಿ ಎತ್ತರ ಇದೆ. ವಿಶೇಷವಾಗಿ ನೀವು ವೆಂಕಟರಮಣ ಸ್ವಾಮಿ ಹತ್ರ ಹೋಗ್ಬೇಕಿದ್ರೆ ಸುತ್ತ ನೀವು ಕೆತ್ತನೆಯನ್ನು ನೋಡಬೇಕು, ಅದೇ ರೀತಿ ಕಂಬಗಳನ್ನು ನೋಡಬೇಕು, ದೇವಸ್ಥಾನ ಅಲಂಕಾರವನ್ನು ನೋಡಬೇಕು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಕಣ್ ತುಂಬಿಸ್ಕೋಬೇಕು ನೀವು. ಅದೇ ರೀತಿ ತುಂಬ ವಿಶಾಲವಾದ ದೇವಸ್ಥಾನ. ನಾವು ದೇವಸ್ಥಾನಕ್ಕೆ ಹೋಗಿದ್ದೀವೋ ಅಥವಾ ದೊಡ್ಡದು ಒಂಥರ ಈ ಅಯೋಧ್ಯೆಯಲ್ಲೆಲ್ಲ ಒಂದು ದೊಡ್ಡದು ಅಂತ ನಾವು ಏನು ಹೋಗಿಲ್ಲ, ಬಟ್ ನಮ್ಮ ಊಹೆಗೆ ಬರುತ್ತಲ್ವ ಆ ರೀತಿ ಅನಿಸತ್ತೆ. ಅದೇ ರೀತಿ ಇಲ್ಲಿ ಒಂದು ಲೈಬ್ರರಿ ಥರ ಇದೆ, ನಾವು ಬುಕ್ಗಳನ್ನ ಪರ್ಚೇಸ್ ಮಾಡ್ಬೋದು. ಎಲ್ಲ ಥರದ ಭಾಷೆಯ ಒಂದು ಬುಕ್ಕುಗಳು ಇಲ್ಲಿ ಸಿಗತ್ತೆ. ಅದೇ ರೀತಿ ಅಲ್ಲಿ ವಿಗ್ರಹಗಳು, ಕೆಲವೊಂದು ಐಟಮ್ಗಳನ್ನ ಮಾರೋದಿಕ್ಕಲ್ಲ, ಅವರು ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಇಟ್ಟಿದ್ರು, ಅದು ನೋಡಿದ್ವಿ. ಬಟ್ ಅಲ್ಲೆಲ್ಲ ವೀಡಿಯೋ ಮಾಡೋದಕ್ಕೆ ನನಗೆ ಆಸೆ, ವೀಡಿಯೋ ಮಾಡೋದಕ್ಕೆ ಅಲೋ ಇರಲಿಲ್ಲ. ಬನ್ನಿ ಇವಾಗ ಇಡೀ ಬೆಂಗಳೂರು ನೋಡಬಹುದು ಅಂತ ಹೇಳ್ದೆ ಅಲ್ವಾ, ಯಾವ ರೀತಿ ಇದೆ ಅಂತ. ಸೊ ದರ್ಶನಕ್ಕೆ ಅಂತ ಹೋಗ್ತಿದ್ವಿ, ಬಟ್ ಹನ್ನೆರಡು ಕಾಲಾಗಿತ್ತು ಟೈಮು, ಪ್ರಸಾದದ ವೇಳೆ, ಅಂದರೆ ದೇವರಿಗೆ ನೈವೇದ್ಯ ತೋರಿಸುವ ವೇಳೆ. ಆದ್ದರಿಂದ ಸ್ವಲ್ಪ ಕ್ಲೋಸ್ ಆಯಿತು. ನಾ ನೀವು ನೋಡಬಹುದು, ನಿಮ್ಗೆ ವೀಡಿಯೋ ತೋರ್ಸೋಣ ಅನ್ನೋಷ್ಟರಲ್ಲಿ ಕ್ಲೋಸ್ ಆಗಿಬಿಡ್ತು ರಾಧಾಕೃಷ್ಣರದು. ಆಮೇಲೆ ಒಂದು ಅರ್ಧ ಗಂಟೆ ಕೂತು ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಮನೆಯವರು ವೀಡಿಯೋ ಮಾಡಬೇಡ ಹಾಕಿದ್ದಾರೆ ಅಂತ ಹೇಳಿದ್ರು. ನೋಡಬಹುದು ನೀವು ಇಡೀ ಬೆಂಗಳೂರು ಹೆಂಗೆ ಕಾಣಿಸ್ತಿದೆ, ಸುತ್ತಮುತ್ತ ಎಲ್ಲಿ ಕಣ್ಣಾಡಿಸಿದ್ರು ಬರೀ ಮನೆಗಳೇ ಇದೆ ಅಲ್ವಾ. ಈ ದೇವಸ್ಥಾನ ಅಂತೂ ನನಗಂತೂ ತುಂಬ ತುಂಬ ಇಷ್ಟ ಆಯಿತು, ತುಂಬ ಖುಷಿನೂ ಆಯಿತು. ಇದು ಬಂದು ನನ್ನ ಬರ್ತಡೇ ದಿನ ನಮ್ಮ ಮನೆಯವರು ಕರ್ಕೊಂಡೋಗಿದ್ದ ದೇವಸ್ಥಾನ. ನೀವು ಏನೇ ಹೇಳಿ ನಮಗಿಷ್ಟ ಆಗಿರುವ ಒಂದು ದೇವ್ರಿಗೆ ಹೋಗೋದು, ಹಾಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಷ್ಟು ದೊಡ್ಡ ಚೆನ್ನಾಗಿರೋ ದೇವಸ್ಥಾನಕ್ಕೆ ಹೋಗೋದು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ. ಇದು ಹಿಂದ್ಗಡೆ ಬಂದು ಈ ಗಾಜಂದು ಕಾಣಿಸ್ತಿದೆ ಅಲ್ವಾ, ಅದು ರಾಧಾಕೃಷ್ಣರ ದೇವಸ್ಥಾನ. ಈ ಶಿಖರ ಬಂದು ಮೇಲೆ ಹೋಗ್ತಾ ಇದ್ದೀವಲ್ವ, ಅದ್ರ ಹಿಂದೆ ಇರೋದು ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ವಿಡಿಯೋ ಮಾಡ್ತಿದ್ದಾಗೆ ವಿಡಿಯೋ ಮಾಡಬೇಡಿ ಅಂತ ಅಲ್ಲಿದ್ದವರು ಹೇಳ್ಬಿಟ್ರು.
ಇವಾಗ ಫುಲ್ ತೋರಿಸ್ತೀನಿ ನೋಡಿ. ಹಿಂದ್ಗಡೆ ಗೋಪುರ ಬಂದು ವೆಂಕಟರಮಣ ಸ್ವಾಮಿದು, ಮುಂದೆ ಗೋಪುರ ಈ ಗ್ಲಾಸ್ ಕಾಣಿಸ್ತಿದೆಯಲ್ಲ ಅದು ರಾಧಾಕೃಷ್ಣರ ದೇವಸ್ಥಾನ. ಫುಲ್ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಸ್ಟೆಪ್ಪು ಈ ಥರ ಇದೆ. ಇಲ್ಲಿ ಇದು ಕಾಣಿಸ್ತಿದೆ ಅಲ್ವಾ, ಗುಡಿಸ್ಲು ಥರ ಹಾಕಿದಾರಲ್ಲ, ಅಲ್ಲಿ ಬಂದು ಆಂಜನೇಯ ಸ್ವಾಮಿ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡಿ, ವಿಡಿಯೋ ಮಾಡಬೇಡಿ ಅಂದ್ಬಿಟ್ರು. ಅಲ್ಲಿ ಬಾವುಟ ಕಾಣಿಸ್ತಿದೆ ಅಲ್ಲ, ಅದೇ ರಾಧಾಕೃಷ್ಣ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಅಲಂಕಾರನೂ ಅಷ್ಟೇ, ಭಜನೆಗಳು ದಿನ ಒಂದೊಂದು ನಡೀತಾ ಇರುತ್ತೆ, ಅಲ್ಲೇ ನಡೀತಾ ಇರುತ್ತೆ. ಒಂಥರ ನೋಡೋದಕ್ಕೆ ಫ್ರೆಶ್ ಆಗಿರುವಂತಹ ಹೂವು, ಫ್ರೆಶ್. ಒಂದು ಎಲ್ಲಿ ನಾವು ಹಿಂಗೆ ಮುಟ್ತೀವಿ ಅಂದರೂ ಒಂಚೂರು ಧೂಳು ಸಿಗಲ್ಲ, ಹಾಗೆ ಕಸನೂ ಸಿಗಲ್ಲ. ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅದೇ ರೀತಿ ನಾವು ಹೋಗಿ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಒಂದು ಸರಿ ಹೋಗಿದ್ದು ಬನ್ನಿ. ನಮ್ಮ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಬಂಧು ಮಿತ್ರರಿಗೆ ಆದಷ್ಟು ಶೇರ್ ಮಾಡಿ, ಒಂದ್ಸರಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಲೈಕ್ ಮಾಡಿ, ಹಾಗೆ ನೀವು ಹೋಗಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳ ಮುಖಾಂತರ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮಗಂತೂ ತುಂಬ ಖುಷಿಯಾಯಿತು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.